Bigg Boss season ಹನ್ನೆರಡರಲ್ಲಿ ಗಿಲ್ಲಿ ಗಿಲ್ಲಿ ಈಗ ಆಲ್ರೆಡಿ ಕಪ್ಪನ್ನು ಗೆದ್ದಿದ್ದಾರೆ, ಫಸ್ಟ್ ಪ್ರೈಸಲ್ಲಿದ್ದಾರೆ. ಗಿಲ್ಲಿ ಅಭಿಮಾನಿಗಳು ಸಿಕ್ಕಾಪಟ್ಟೆ ಕ್ರೇಜ್ನಲ್ಲಿ ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಸರ್ ನಮಸ್ಕಾರ, ಯಾವೂರು?
ನಮಸ್ಕಾರ ಸರ್. ಸರ್ ಮೈಸೂರು.
ಏನ್ ಸರ್ ಗಿಲ್ಲಿ ಫೋಟೋ ಎಲ್ಲ ಹಾಕ್ಸ್ಬಿಟ್ಟಿದ್ರೆ ಆಟೋ ಮೇಲೆ, ಯಾವಾಗ ಹಾಕ್ಸಿದ್ದು?
ಸರ್ ಅವ್ರ ಕಂಡ್ರೆ ನನಗೆ ಭಾಳ ಇಷ್ಟ ಸರ್. ಸರ್ ಇದು ಹಾಕ್ಸಿ ಒಂದು ಹತ್ತು ಹನ್ನೆರಡು ದಿನ ಆಗಿದೆ ಸರ್ ಹಾಕ್ಸಿ.
ಹಾಂ,
ಹೌದು ಸರ್. ನಮಗೇನಂದರೆ ನಾನು ಹನ್ನೆರಡನೇ ಸೀಸನ್ ನಡೀತೈತೆ ಇದು. ಹನ್ನೊಂದು ಸೀಸನ್ ನಾನು ಯಾವುದೇ ಕಾರಣಕ್ಕೂ ನೋಡಿಲ್ಲ ನೋಡಿಲ್ಲ.
ಅದು ನೋಡಿಲ್ಲ.
ಬಿಗ್ ಬಾಸ್ ಫಸ್ಟ್ ದಿನ ನೋಡಿದೆ ಸರ್. ನಮ್ಮ ಗಿಲ್ಲಿ ಸರ್ ಅವರು ಗೆಲ್ಲಬೇಕು ಅನ್ನೋದೊಂದು ಖುಷಿ. ಅವಾಗಿಂದ ನನ್ನ ಘಟ ಬಂದ್ಬಿಡ್ತು. ನಮ್ಮ ಫ್ರೆಂಡ್ಸ್ ಸರ್ಕಲ್ ಏನೈತೆ ಅವ್ರದ್ದು, ನಮ್ಮ ಕುಟುಂಬದಲ್ಲಿ ಎಷ್ಟು ಜನ ಅವ್ರೆ ಅವ್ರದ್ದು, ಅವ್ರ ಓಟೆಲ್ಲ ನಮ್ಮ ಗಿಲ್ಲಿ ಸರ್ಗೆ ಹಾಕ್ಸಿರೋದು. ಒಟ್ಟಿಗೂ ಎಷ್ಟು ಓಟಿದ್ರೆ ನಮ್ಗೆ ಗಿಲ್ಲಿ ಸರ್ಗೆ ಹಾಕ್ಸಿರೋದು.
ಹೌದು.
ಅವ್ರು ಗೆಲ್ತಾರೆ ಅನ್ನೋ ಇದಕ್ಕೆ ಹಾಕ್ಸಿದ್ವಿ ಸರ್. ಮೈಸೂರಲ್ಲೂ ಪ್ರಮೋಷನ್ ಎಲ್ಲ ಸೂಪರ್ ನಡೀತಿದೆ. ಮೈಸೂರಲ್ಲಿ ಫಸ್ಟ್ ಸ್ಟಾರ್ಟ್ ಆಗಿ ಹಾಕ್ಸಿರೋದು ನಾನು ಸರ್ ಇಲ್ಲಿ. ಅದಕ್ಕೇನೆ ಅವ್ರ ಊರಿಗೆ ನೋಡಬೇಕು, ಅವ್ರನ್ನ ನೋಡಬೇಕು, ಅವ್ರ ಜೊತೆ ಮಾತಾಡ್ಸ್ಕೋಬೇಕು, ಹಾಗೆ ನಮ್ಮ ತಾಯಿ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಅವ್ರನ್ನ ಕರಿಬೇಕು ಅನ್ನೋ ಖುಷಿಗೆ ನಾವು ಇಲ್ಲಿ ಗಂಟೆ ಬಂದಿದ್ದೀವಿ ಮೈಸೂರಿಂದ. ಹೌದು ಸರ್.
ಹೇಗೆ ಅನಿಸ್ತಾ ಇದೆ ಗಿಲ್ಲಿ ಗೆದ್ದಿರೋದು?
ಸರ್ ಕೇಳೋಕ್ಕಾಗಲ್ಲ ಸರ್, ಖುಷಿ ಪಡ್ತಾ ಅಂತ ಖುಷಿ ಆಗಿದೆ ಸರ್. ಫ್ಯಾಮಿಲಿ ಅವರೆಲ್ಲ ಖುಷಿ ಪಟ್ಬಿಟ್ಟವ್ರೆ. ನಮಗೆ ಗೊತ್ತಾಗಿದೆ ಸರ್ ನಮ್ಗೆ ಗಿಲ್ಲಿ ಸರ್ ಗೆಲ್ಲೋದಂತ ನಮ್ಗೆ ಮುಂಚಿತವಾಗಲೂ ಗೊತ್ತಾಗಿತ್ತು. ಅವ್ರು ಹೇಳೋದು ಬೇಕಾಗಿಲ್ಲ ಸರ್, ಎಲ್ಲ ಜನ ಹೇಳಾಯ್ತು ಸರ್. ನಮ್ಮ ಮಂಡ್ಯದವರಾಗಲಿ, ನಮ್ಮ ಮಳವಳ್ಳಿ ಸರ್ ಇವರಾಗಲಿ, ನಮ್ಮ ಕರ್ನಾಟಕ ಮೈಸೂರವರು ಎಲ್ಲ ಹೇಳಿದ್ದು ನಾವು ಈ ಸದ ಹೊಡೆಯೋದೇ ಗಿಲ್ಲಿ ಅವರು ಅಂದ್ಬಿಟ್ಟು ಸರ್. ಹಂಗೆ ಗೆದ್ದವ್ರೆ ಸರ್, ಅದೇ ಖುಷಿ ಸರ್ ನಮಗೆ.
ಕೊನೆ ಮೂಮೆಂಟಲ್ಲಿ ಭಾಳ ಹಾರ್ಡ್ ಕಾಂಪಿಟೇಷನ್ ಬರುತ್ತೆ ಒಂದ್ ಕಡೆ ಅಶ್ವಿನಿ ಅವರಿಗೆ, ಗಿಲ್ಲಿ ಅವರಿಗೆ, ಆಗ ಏನಾದರೂ ಒಂದು ಆತಂಕ ಇತ್ತು ಅಂತ?
ಅದೆಲ್ಲ ನಮಗೆ ಗೊತ್ತಿಲ್ಲ ಸರ್. ಒಂದೇ ಸರ್ ನಮ್ಮದು ಒಂದೇ ಆಸೆ, ನಮ್ ಗಿಲ್ಲಿ ಸರ್ ಗೆಲ್ಲಬೇಕಾಗಿತ್ತು, ಗೆದ್ದಾಯ್ತು ಸರ್.
ಗಿಲ್ಲಿ ಫೇವ್ರೇಟ್ ಡೈಲಾಗ್ ಯಾವುದು?
ಸರ್ ಗಿಲ್ಲಿ ಪ್ರೈವೇಟ್ ಅಂದ್ರೆ ನಾವು ಇಲ್ಲೇ ಹಾಕ್ಸಿರೋದು ಇದೇ ಹೇಳ್ತೀವಿ ನೋಡಿ, ಡಮಾಲ್ ಡಿಮಿಲ್ ಡಕ್ಕ ಗಿಲ್ಲಿ ಗೆಲ್ಲೋದು ಪಕ್ಕ ಅಂತ ಹಾಕ್ಸಿದ್ವಿ ಸರ್, ಗೆದ್ದಾಯ್ತು ಸರ್. ಹಂಗೆ ಹಾಕ್ಸಂಗೆ ಗೆದ್ದಾಗುತ್ತೆ sir.
Thank you.
Thank you sir.